ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ನೀವು ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದ್ವಾದಶ ರಾಶಿಗಳಲ್ಲಿ ಉತ್ತಮ ರಾಶಿಯಾದಂತಹ ಕನ್ಯಾ ರಾಶಿ ಬಗ್ಗೆ ಈ 2025ನೇ ವರ್ಷದಲ್ಲಿ ಯಾವ ತರಹ ಫಲಿತಾಂಶಗಳು ಇರುತ್ತೋ ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಮುಂಚಿತವಾಗಿ ಈ ಕನ್ಯಾ ರಾಶಿ ಜಾತಕರು ಯಾರು ಅಂದರೆ, ಈ ಉತ್ತರ ನಕ್ಷತ್ರದ 2ನೇ, 3ನೇ, 4ನೇ ಪಾದದಲ್ಲಿ ಜನಿಸಿದವರು, ಹಸ್ತ ನಕ್ಷತ್ರದ 1ನೇ, 2ನೇ, 3ನೇ ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಚಿತ್ತ ನಕ್ಷತ್ರದ 1ನೇ ಮತ್ತು 2ನೇ ಪಾದದಲ್ಲಿ ಜನಿಸುವಂತಹ ಕನ್ಯಾ ರಾಶಿಗೆ ಸೇರುತ್ತಾರೆ. ಈ ಕನ್ಯಾ ರಾಶಿ ಸ್ವಭಾವ ಹೇಗಿರುತ್ತೆ? ಈ ಕನ್ಯಾ ರಾಶಿ ಒಂಥರ ಹೇಳೋದಕ್ಕೇನೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ಈ ಕನ್ಯಾ ರಾಶಿಯವರು ವಿಭಿನ್ನವಾದ ವ್ಯಕ್ತಿತ್ವವುಳ್ಳವರು. ಮುಖ್ಯವಾಗಿ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದ್ರೆ, ಈ ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಈ ಬುಧ ಅಧಿಪತಿ ಆದಿರೋ ಕಾರಣದಿಂದ ಇವರು ದ್ವಿಸ್ವಭಾವ ಉಳ್ಳವರು ಅಂತ ಹೇಳ್ಬೋದು ಇವ್ರನ್ನ. ಅಂದ್ರೆ ಡ್ಯುಯಲ್ ರೋಲ್ ಪ್ಲೇ ಮಾಡ್ತಿರ್ತಾರೆ, ಒಂದೇ ಸರಿ ಎರಡೆರಡು ಕೆಲಸ ಮಾಡ್ತಿರ್ತಾರೆ. ಅಂತಹ ಫ್ಲೆಕ್ಸಿಬಿಲಿಟಿ ಈ ಕನ್ಯಾ ರಾಶಿ ಜಾತಕರಿಗೆ ಇರುತ್ತೆ. ಇವರು ತುಂಬ ಸಾಂತ್ವನವಾಗಿ, ಸಾತ್ವಿಕವಾಗಿ ಇವರು ತಮ್ಮ ಮಾತನ್ನು ಬಳಸುತ್ತಿದ್ದಾರೆ. ಮತ್ತೆ ಯಾವುದಾದ್ರೂ ನಿರ್ಣಯ ತಗೊಳ್ಳುವಾಗ ತುಂಬ ಯೋಚನೆ ಮಾಡಿ, ತುಂಬ ದೀರ್ಘವಾಗಿ ಯೋಚನೆ ಮಾಡಿ ಒಂದು ಡೆಸಿಷನ್ಗೆ ಬರ್ತಾರೆ. ಅಷ್ಟು ಬೇಗ ಇವರು ಯಾರೋ ಹೇಳಿದಾರಂತ, ಇಲ್ಲ ಅಂದರೆ ಮತ್ತೊಬ್ರು ಯಾರೋ ಹೇಳ್ಕೊಟ್ಟಿದ್ರಂತ ಯಾವುದೇ ತರಹ ಇವರು ಡೆಸಿಷನ್ ಮಾಡೋಕ್ಕೆ ಆಗಲ್ಲ. ಇವರು ಏನಾದರೂ ಕೆಲಸ ಮಾಡಬೇಕಂದ್ರೂ, ಯಾವುದಾದ್ರೂ ಡೆಸಿಷನ್ ತಗೋಬೇಕಂದ್ರೂ ತುಂಬ ಡೀಪಾಗಿ ಯೋಚನೆ ಮಾಡಿ ಅದನ್ನು ಅದರ ಫಲಾನುಫಲಗಳನ್ನು ವಿಚಾರಿಸಿ ಆಮೇಲೆ ಇವರು ಡೆಸಿಷನ್ ತಗೊಳ್ತಾರೆ. ಮತ್ತು ಇವರ ಮನಸ್ಸಲ್ಲಿ ತುಂಬ ಸಂದೇಹಗಳಿರುತ್ತೆ. ಯಾವುದಾದ್ರೂ ಒಂದು ವಸ್ತುವನ್ನು ಕಂಡ್ರೆ ತುಂಬ ಪ್ರಶ್ನೆಗಳು ಇವರ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಬಟ್ ಆದರೆ ಇದನ್ನು ಅವರು ಹೊರಗಡೆ ತೋರಿಸ್ಕೊಳ್ಳಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಇವ್ರಿಗೆ ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡಿರೋ ಮನಸ್ತತ್ವದವರು. ಅಂದ್ರೆ ಯೋಚನೆ ಮಾಡಿ ಎಷ್ಟು ಸೆನ್ಸಿಟಿವ್ ಇರ್ತಾರೆ, ಎಷ್ಟು ಸಾಫ್ಟ್ ಇರ್ತಾರೆ ಈ ಕನ್ಯಾ ರಾಶಿ ಜಾತಕದವರು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಇವರಿಗೆ ಅಂದ್ರೆ ಎಲ್ಲರನ್ನ ಉದ್ದೇಶ ಮಾಡಿ ಹೇಳ್ತಾ ಇಲ್ಲ, ದಯವಿಟ್ಟು ನೀವು ಮನಸ್ಸಿಗೆ ತಗೋಬೇಡಿ. ಎಲ್ಲ ರಾಶಿದವರನ್ನ ಕಂಪೇರ್ ಮಾಡಿದಾಗ ಈ ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಧೈರ್ಯ ಜಾಸ್ತಿ. ಬಟ್ ಅದನ್ನ ಇವರು ತೋರಿಸ್ಕೊಳ್ಳೋಲ್ಲ, ಅಷ್ಟು ಕಾನ್ಫಿಡೆನ್ಸ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಬೇಗ ಇವ್ರಿಗೆ ಒಂಥರ ಕೋಪ ಬಂದ್ಬಿಡುತ್ತೆ, ಉಕ್ರೋಶ ಬಂದ್ಬಿಡುತ್ತೆ, ಮಾತಾಡ್ಬಿಡ್ತಾರೆ, ಒಂದು 5 ನಿಮಿಷದಲ್ಲಿ ಮತ್ತೆ ಕಮ್ಮಿ ಆಗ್ಬಿಡುತ್ತೆ. ಆ ಥರ ಒಳ್ಳೆ ಮನಸ್ಸಿರುವಂತಹ ಜಾತಕರು. ಈ ವರ್ಷ 2025 ಈ ವರ್ಷ ಇವರಿಗೆ ಒಂದು ಅದ್ಭುತ ಯೋಗದ ಕಾಲ ಅಂತಾನೆ ಹೇಳ್ಬೋದು. ಮುಂಚೆನೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಒಂದು 100 ಅಂಕ ತಗೊಂಡ್ರೆ ಅದರಲ್ಲಿ 72%, 72% ಪಾಸಿಟಿವ್ ರಿಸಲ್ಟ್ಸ್ ಇವ್ರಿಗೆ ಸಿಗ್ತಾ ಇದೆ ಈ ವರ್ಷದಲ್ಲಿ. ತುಂಬ ಚೆನ್ನಾಗಿದೆ, ಅದ್ಭುತವಾದ ಸಮಯ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಒಂದು ಗ್ರಹಗಳ ಸಮ್ಮೇಳನ ಅನ್ನೋದು ಈ ರಾಶಿಯವರ ಜಾತಕದಲ್ಲಿ ನಾವು ಈ ವರ್ಷ ನೋಡ್ಬೋದು. ಯಾಕಂದ್ರೆ ಮೇಜರ್ ನಮ್ಮ ಪ್ಲಾನೆಟ್ಸ್ ಆಗಿರುವಂತಹ ಗ್ರಹಗಳಾಗಿರುವಂತಹ ಸಂಚಾರ ನೋಡಿ ಎಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುತ್ತಂದ್ರೆ, ರಾಹು, ಕೇತು, ಗುರು, ಶನಿ ಈ 4 ಮೇಜರ್ ರಾಶಿಗಳು ಎಷ್ಟು ಫಾಸ್ಟ್ ಆಗಿ ಒಂದರಲ್ಲಿಂದ ಒಂದು ಒಂದರಲ್ಲಿಂದ ಒಂದು ಸಪೋರ್ಟ್ ಮಾಡ್ಕೊಂತ, ಈ ಶನಿ ಹೊರಟ ತಕ್ಷಣ ಗುರು ಬಂದು ಕುತ್ಕೊಳ್ತಾನೆ, ಗುರು ಇರುವಾಗ ಕೇತು ಬಂದು ಒಳ್ಳೆಯದು ಶುಭ ಮಾಡ್ತಾನೆ. ಆ ಥರ ಈ ವರ್ಷ ಇವರಿಗೆ 72% ಒಳ್ಳೆಯದ ಕಾಲ ನಡೆಯುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಫಾಸ್ಟ್ ಆಗಿ ರಾಶಿಗಳ ಸಂಚಾರ ಅನ್ನೋದು ಈ ರಾಶಿಯಲ್ಲಿ ನಾವು ಕನ್ಯಾ ರಾಶಿಯಲ್ಲಿ ಕಂಡು ಬರ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೇ 20ರವರೆಗೆ ಇವರಿಗೆ, ಅಂದ್ರೆ ನಾನು ಹೇಳಿರೋ ಪ್ರಕಾರ, ಇದಕ್ಕೆ ಮುಂಚೆ ಹೇಳಿರೋ ಪ್ರಕಾರ ಗುರುಗ್ರಹ ಮೇ 14ವರೆಗೆ ಸೂಪರ್ ಆಗಿ ನಿಮ್ಮ ರಾಶಿಯಲ್ಲಿ ಒಳ್ಳೆ ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾನೆ. ಇವರು ಮೂವಾದ ತಕ್ಷಣ, ಗುರು ಸಂಚಾರ ಮುಗಿಸಿದ ತಕ್ಷಣ ರಾಹು ಬಂದು ಶುಭ ಸ್ಥಾನದಲ್ಲಿ ಕುತ್ಕೊಳ್ತಾ ಇದ್ದಾನೆ ನಿಮ್ಮ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ. ರಾಹು ಬಲ ಹೆಚ್ಚಾಗುತ್ತೆ. ಎಂತ ಬಲಿಷ್ಠಶಾಲಿ ಅಂದ್ರೆ ನೋಡಿ, ಅದ್ಭುತವಾದ ಫಲಿತಗಳು ಸಿಗ್ತಾ ಇದೆ ಈ ರಾಹುವಿನಿಂದ. ರಾಹು ಎಲ್ಲರೂ ರಾಹು ಕೇತು ಅಂದ್ರೆ ತುಂಬಾ ಜನ ಈ ವಿವಾಹ ತಡ ಆಗುತ್ತೆ, ಸಂತಾನ ತಡ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅದು ಅವರವರ ಗೋಚಾರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಬಟ್ ನಿಮ್ಮ ರಾಶಿಗೆ ಬಂದಾಗ ರಾಹು ಒಂದು ಒಳ್ಳೆ ಶುಭ ಸ್ಥಾನದಲ್ಲಿ ಬಂದು ಕೂತ್ಕೊಳ್ತಾ ಇದ್ದಾನೆ. ಇದರಿಂದ ಮುಖ್ಯವಾಗಿ ವಿದೇಶಿ ಯೋಗ ಅನ್ನೋದು ಖಂಡಿತ. ಯಾರ್ಯಾರು ನಿಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ಇಲ್ಲ ಕೆಲಸಕ್ಕೋಸ್ಕರ ವ್ಯಾಪಾರ ವ್ಯವಹಾರಕ್ಕೋಸ್ಕರ ವ್ಯಾಪಾರ ವಿಸ್ತರಣೆಗೋಸ್ಕರ ವಿದೇಶಗಳಿಗೆ ಹೊರಡಬೇಕು ಅನ್ಕೊಂಡಿದ್ದೀರಾ, ಅದು ಖಂಡಿತವಾಗಿ ಈ ವರ್ಷ ನೆರವೇರ್ಬಿಡುತ್ತೆ. ಇನ್ನ ಜನ್ಮದಲ್ಲಿ ಕೇತು ಇದ್ದಾನೆ ನೋಡಿ, ಜನ್ಮದಲ್ಲಿ ಬಂದು ಕೇತು ಕುತ್ಕೊಳ್ತಾನೆ. ಕೇತು ಕುತ್ಕೊಂಡ್ಮೇಲೆ ನೀವು ಮಾಡ್ತಾ ಇರುವಂತಹ ಎಲ್ಲ ಕೆಲಸಗಳಲ್ಲಿ ನಿಮಗೆ ಅಷ್ಟೊಂದು ಒತ್ತಡ ಇರಲ್ಲ, ಅಷ್ಟು ಈಸಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನಿಮ್ಮ ಮಾನಿಟರ್, ನಿಮ್ಮ ಸೂಪರ್ವಿಷನೇ ಬೇಕಾಗಿಲ್ಲ, ಅದಂತಕದೇ ನೀವು ಮಾಡ್ಕೊಬೇಕಾಗಿರೋ ಕೆಲಸಗಳು ನಡ್ಕೊಂಡು ಹೋಗ್ತಾ ಇರ್ತವೆ. ಸೊ ಅಷ್ಟೊಂದು ನಿಮಗೆ ಜನ್ಮದಲ್ಲಿರುವಂತಹ ಕೇತು ಒಳ್ಳೇದು ಮಾಡ್ತಾ ಇದ್ದಾನೆ. ದಶಮದಲ್ಲಿ ನೋಡಿ ಗುರು ಬರ್ತಾ ಇದ್ದಾನೆ. ಈ ದಶಮದಲ್ಲಿ ಗುರು ಬಂದಾಗ ಸ್ವಲ್ಪ ಫಲಿತಗಳು ಅಂದ್ರೆ ನಾನು ಹೇಳ್ತಾ ಇರೋದು ಆದಾಯ ಚೆನ್ನಾಗಿರುತ್ತೆ, ವ್ಯಾಪಾರ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಬಟ್ ಈ ಗುರು ಯಾವಾಗ ದಶಮಕ್ಕೆ ಬರ್ತಾನೋ ಆಗ ಸ್ವಲ್ಪ ಪ್ಲಸ್ ಆರ್ ಮೈನಸ್ ಆ ಥರ ಫಲಿತಗಳನ್ನು ನಿಮಗೆ ಸಿಗುತ್ತೆ. ಮತ್ತೆ ಶನಿ ಸಪ್ತಮದಲ್ಲಿ ಬಂದಾಗ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳನ್ನು ಉಂಟಾಗುತ್ತೆ. ಮೊದಲನೇ ಬಾರಿ ಒಳ್ಳೇದನ್ನು ಮಾತಾಡ್ಕೊಳ್ಳೋಣ. ರಾಹು ಬಂದಾಗ ಏನೇನಾಗುತ್ತಪ್ಪ ನಿಮಗೆ ಅಂದರೆ, ನಂಬರ್ 1 ಆದಾಯದಲ್ಲಿ ನಿಮ್ಮನ್ನು ಮೀರಿಸೋರೇ ಇರಲ್ಲ. ಅಷ್ಟೊಂದು ಒಳ್ಳೆ ಆದಾಯವನ್ನು ಈ ವರ್ಷ ನೀವು ಪಡ್ಕೊಳ್ತಾ ಇದ್ದೀರಾ. ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗಗಳಲ್ಲಿ ಸಾಕಷ್ಟು ವೃದ್ಧಿನ ಸಾಧಿಸ್ತೀರ ನೀವು ಈ ವರ್ಷ. ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಮುಂಚೆನೆ ಹೇಳಿದಿನಲ್ವಾ ನೀವು, ನಿಮಗೆ ಯಾವ ಥರ ಅಂದರೆ ಈ ವರ್ಷದಲ್ಲಿ ಎರಡೆರಡನ್ನ ವ್ಯವಹಾರಗಳನ್ನು ನೀವು ನಿಭಾಯಿಸ್ಬೋದು. ಉದಾಹರಣೆಗೆ ನೀವು ಬೆಳಿಗ್ಗೆ ಯಾವುದಾದ್ರೂ ಉದ್ಯೋಗಕ್ಕೆ ಹೋಗಿ ಬಂದು ಮತ್ತೆ ಸಾಯಂಕಾಲ ನೀವು ವ್ಯಾಪಾರದಲ್ಲಿ ಮೆಡಿಕಲ್ ಶಾಪ್ ಇಟ್ಕೊಂಡಿದ್ದೀರ ಅನ್ಕೊಳ್ಳಿ. ನೀವು ಬೆಳಿಗ್ಗೆ ಉದ್ಯೋಗದಲ್ಲಿ, ಸಾಯಂಕಾಲ ಬಂದು ಮೆಡಿಕಲ್ ಶಾಪಲ್ಲಿ ಆ ಥರ ಮಾಡ್ತೀರಾ. ಇಲ್ಲ ಎರಡು ವ್ಯಾಪಾರಗಳನ್ನು ಒಂದೇ ಟೈಮಲ್ಲಿ ನಿಭಾಯಿಸ್ತೀರಾ. ಅಷ್ಟೊಂದು ನಿಮಗೆ ಒಂದು ಶಕ್ತಿನ ರಾಹು ಕೊಡ್ತಾ ಇದ್ದಾನೆ ಈ ವರ್ಷದಲ್ಲಿ. ಮತ್ತೆ ನೀವು ವಿದೇಶಗಳಲ್ಲಿ ಏನಾದರೂ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಬೇಕು, ಅಲ್ಲಿ ವ್ಯಾಪಾರ ಶುರು ಮಾಡಬೇಕು ಅಂದರೆ ಒಳ್ಳೆ ಕಾಲ, ಮಿಸ್ ಮಾಡ್ಕೊಳ್ಬೇಡಿ. ಈ ವರ್ಷ ಅಷ್ಟು ಚೆನ್ನಾಗಿದೆ. ಮತ್ತೆ ನಿಮಗೆ ಪಾರ್ಟ್ನರ್ಶಿಪ್ ವ್ಯಾಪಾರಗಳು, ಯಾರೊಂದಿಗೆ ಕೈ ಜೋಡಿಸಿ ನೀವು ಬೇರೆಯವರು ನಿಮ್ಮ ಮಿತ್ರರೊಂದಿಗೆ ಇಲ್ಲ ಸಹೋದ್ಯೋಗಿರೊಂದಿಗೆ ನೀವೇನಾದರೂ ಪಾರ್ಟ್ನರ್ಶಿಪ್ ವ್ಯವಹಾರಗಳು ವ್ಯಾಪಾರಗಳು ಮಾಡಬೇಕಂದ್ರೆ ಇದು ಉತ್ತಮ ಕಾಲ, ಅತ್ಯುತ್ತಮ ಕಾಲ ಅಂತಾನು ಹೇಳ್ಬೋದು. ಮತ್ತೆ ಒಳ್ಳೊಳ್ಳೆ ಗೋಲ್ಡ್ ಒಡವೆ ತಗೊಳ್ತೀರಾ ಸ್ತ್ರೀಯರೇ, ಮುಂಚೆನೆ ಹೇಳ್ತಾ ಇದ್ದೀನಿ ನೋಡಿ, ರೆಡಿ ಮಾಡ್ಕೊಳ್ಳಿ. ಗೋಲ್ಡ್ ರೇಟ್ ಎಷ್ಟಾದರೂ ಗೋಲ್ಡ್ ರೇಟ್ ಏರ್ತಾ ಏನಿದೆ ದಿನದಿಂದ ದಿನಕ್ಕೆ, ಆದ್ರೂ ಈ ರಾಶಿಯವರು ಕನ್ಯಾ ರಾಶಿ ಸ್ತ್ರೀಯರು ಒಳ್ಳೊಳ್ಳೆ ಬಂಗಾರು ಒಡವೆಗಳು ಖರೀದಿ ಮಾಡುವಂತಹ ಯೋಗ ಈ ವರ್ಷದಲ್ಲಿ ನಿಮಗೆ ಕಾಣ್ಬರ್ತಾ ಇದೆ. ಮತ್ತೆ ಗೃಹೋಪಕರಣ ವಸ್ತುಗಳು ಅಂದರೆ ಒಂದು ಸೋಫಾ ಫರ್ನಿಚರ್ ತಗೊಳ್ಬೋದು, AC ಹಾಕ್ಸ್ಬೋದು, ಇಲ್ಲ ಅಂದರೆ ಅಲಂಕರಣ ನಿಮ್ಮ ಗೃಹವನ್ನು ಇದು ಮಾಡಿಸ್ಕೊಳ್ಳೋದು, ಸುಂದರವಾಗಿ ಕಾಣಿಸ್ಲಿಕ್ಕೆ ಒಳ್ಳೊಳ್ಳೆ ವಸ್ತುಗಳು ತಗೊಳ್ಳೋ ಅವಕಾಶ ಇದೆ. ಮತ್ತು ನಿಮ್ಮ ಗೃಹಗಳನ್ನು ಆಲ್ಟ್ರೇಷನ್ ಮಾಡ್ಬೋದು. ನೀವಿಂತರ ಒಂದು ಮನೆ ಮೇಲೆ ಇನ್ನೊಂದು ಬಿಲ್ಡಿಂಗ್ ಕಟ್ಟಿಸುವಂತಹ ಸಾಧ್ಯತೆ ಇಲ್ಲ, ಹಳೆ ಮನೆ ಕೆಡಿಸಿ ಮತ್ತೆ ಇನ್ನೊಂದು ಮಾಡ್ರನ್ ಆಗಿ ಹೊಸ ಮನೆ ಕಟ್ಟಿಸುವಂತಹ ಸಾಧ್ಯತೆ ಈ ವರ್ಷದಲ್ಲಿ ನಿಮಗೆ ಬರುತ್ತೆ. ಮತ್ತೆ ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡ್ತೀರಾ, ಆಸ್ತಿ ನೀವು ಯಾವುದಾದ್ರೂ ಪ್ರಾಪರ್ಟಿ ಫ್ಲ್ಯಾಟಲ್ಲಾಗಲಿ, ಇಲ್ಲ ಬಿಲ್ಡಿಂಗ್ ಮನೆ ಕಟ್ಟಿರೋ ಮನೆ, ಇಲ್ಲ ಲ್ಯಾಂಡು ನೀವು ಬೇಸಾಯ ಮಾಡಲಿಕ್ಕೆ ಕೃಷಿ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ. ಉದ್ಯೋಗಸ್ಥರಿಗೆ ಪ್ರಮೋಷನ್ಗಳು ಹೇಳ್ತಾ ಇದ್ದೀನಿ. ಇಷ್ಟು ಒಳ್ಳೆ ಶುಭ ಫಲಿತಗಳನ್ನು ರಾಹು ಕೊಡ್ತಾ ಇದ್ದಾರೆ ನಿಮಗೆ. ನೀವು ನೋಡ್ರಿ, ಉದ್ಯೋಗ ವ್ಯಾಪಾರಗಳಲ್ಲಿ ನಾವು ಮುಂಚೆನೆ ಹೇಳಿದೀವಿ ಅಭಿವೃದ್ಧಿ ಆಗುತ್ತೆ ಅಂತ. ಅದು ದೊಡ್ಡ ಬಿಸ್ನೆಸ್ ಮಾಡೋರ್ಗೂ ಅಭಿವೃದ್ಧಿ ಇದೆ, ಈ ಸಣ್ಣ ಪುಟ್ಟ ರೋಡ್ ಮೇಲೆ ವ್ಯಾಪಾರ ಮಾಡುವಂತಹ ಅವ್ರಿಗೂ ಒಳ್ಳೆ ಕಾಲ ನಡೀತಾ ಇದೆ, ನಡೆಯುತ್ತೆ ಈ ವರ್ಷದಲ್ಲಿ 2025ರಲ್ಲಿ. ಸಣ್ಣ ವ್ಯಾಪಾರಿಗಾದ್ರೂ ದೊಡ್ಡ ವ್ಯಾಪಾರಸ್ಥರಾದ್ರೂ ಎಲ್ರಿಗೂ ಒಂದೇ ತರಹ ಆದಾಯ ಅನ್ನೋದು ಈ ವರ್ಷದಲ್ಲಿ ಸಿಗುತ್ತೆ. ಮತ್ತೆ ಈ ಜನವರಿ ತಿಂಗಳಿಂದ ಹೆಂಗೆ ನೀವು ಹೇಳ್ತಾ ಇರೋದು ಗುರು ಸಂಚಾರ, ಜನವರಿ ತಿಂಗಳಿಂದಾನೇ ಸ್ಟಾರ್ಟ್ ಆಗಿದೆ ರೀ ನಿಮಗೆ ಗುರು ಸಂಚಾರ, ಗುರುಸ್ಥಾನ, ಗುರು ಒಳ್ಳೆ ನಿಮ್ಮ ಭಾಗ್ಯಸ್ಥಾನದಲ್ಲಿ ಬಂದು ಕುತ್ಕೊಂಡಿರ್ತಾನೆ. ಶುಭವೋ ಶುಭ, ಎಲ್ಲಾನು ಶುಭ, ಶುಭ ವಸ್ತು ಅಂತಾನೆ ಹೇಳ್ಬೋದು ನಿಮಗೆ ಈ ವರ್ಷ. ಇನ್ನು ಮನೆ ಕಟ್ಟೋದಾಗ್ಲಿ, ಇಲ್ಲ ಕೃಷಿಗಾರಿಕೆಗೆ ಬೇಸಾಯಕ್ಕೆ ಭೂಮಿ ಕೊಂಡ್ಕೊಳ್ಳೋದಾಗ್ಲಿ, ಮತ್ತೆ ತೊಂದರೆಗಳು ಅಂತ ಬಂದಾಗ ಈ ಶನಿ ಬಂದಾಗ ಸ್ವಲ್ಪ ಈ ಸಪ್ತಮ ಸ್ಥಾನದಲ್ಲಿ ಶನಿ ಬಂದಾಗ ಸಣ್ಣದಾಗಿ ಏರುಪೇರುಗಳು ಅನ್ನೋದು ಕಂಡು ಬರಬಹುದು. ಬಟ್ ಆದ್ರೂ ಸುಧಾರಣೆ ಆಗುತ್ತೆ. ಆ ಥರ ನಿಮಗೆ ವ್ಯಾಧಿ ನಿರೋಧಕ ಶಕ್ತಿನ ಗ್ರಹಗಳು ಅನುಕೂಲ ಮಾಡಿಕೊಡ್ತವೆ. ಈ ಸಪ್ತಮದಲ್ಲಿ ಶನಿ ಇರೋ ಕಾರಣದಿಂದ ಯಾರಾದರೂ ಸ್ವಲ್ಪ ಈ ವಿವಾಹಕ್ಕೋಸ್ಕರ ಹುಡುಗಿ ನೋಡ್ತಾ ಇರೋ, ಹುಡುಗನ ನೋಡ್ತಾ ಇರೋಂತಹ ಜಾತಕರು ಯಾರಾದರೂ ಇದ್ರೆ ಸ್ವಲ್ಪ ತಡ ಆಗ್ಬೋದು, ಇಲ್ಲ ಪೋಸ್ಟ್ಪೋನ್ ಆಗ್ಬೋದು ಅಂತ ಸೂಚನೆಗಳು ಈಗ ಕಾಣಿಸ್ತಾ ಇದೆ. ಇದು ಏನಕ್ಕೆ ಪೋಸ್ಟ್ಪೋನ್ ಆಗುತ್ತೆ ಅಂದ್ರೆ ನೀವು ಪೂರ್ತಿಯಾಗಿ ವಿಚಾರಣೆ ಮಾಡಬೇಕು, ಇಲ್ಲ ಹುಡುಗನ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಬೇಕು, ಹುಡುಗಿ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಬೇಕು. ಆ ಥರ ನಿಮಗೆ ಪೋಸ್ಟ್ಪೋನ್ ಆಗುತ್ತೆ ಬಿಟ್ಟು ಬೇರೆ ತರಹ ಅಂತ ಆಗೋಲ್ಲ. ಸ್ವಲ್ಪ ತಡ ಆಗ್ಬೋದು, ಬಟ್ ಆಗೋದಂತೂ ಖಂಡಿತ. ಈ ಥರ ಎಲ್ಲ ಮನಸ್ಸಲ್ಲಿ ಇರುತ್ತಲ್ವಾ, ಸೊ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ತೊಂದರೆಗಳು ಆಗುತ್ತೋ ಇಲ್ವೋ, ಏನಾಗುತ್ತೋ ಅನ್ನೋ ಸ್ವಲ್ಪ ಮನಸ್ಸಿನಲ್ಲಿ ಒಂಥರ ಗೊಂದಲ ಅನ್ನೋದು ಶುರುವಾಗುತ್ತೆ. ಮತ್ತೆ ಹಳೇ ಜ್ಞಾಪಕಗಳೆಲ್ಲ ನೀವು ತೋಡ್ಕೊಂಡು ತೋಡ್ಕೊಂಡು ಸುಮ್ಮನೆ ನಿಮ್ಗೆ ಆದಾಯ ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಯಾವುದೋ ಒಂದು ಬೇಕಲ್ವಾ ಮನಸ್ಸಿಗೆ. ಸೊ ಏನು ಮಾಡ್ತೀರಾ, ಹಳೇ ಜ್ಞಾಪಕಗಳನ್ನ ಮತ್ತೆ ತೋಡ್ಕೊಂಡು ಬಾಧೆ ಬೀಳೋಕೆ ಸ್ಟಾರ್ಟ್ ಮಾಡ್ತೀರಾ. ಅಂಥವೆಲ್ಲ ಏನು ಇಟ್ಕೋಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ವರ್ಷ ನಿಮಗೆ ಎಲ್ಲ ಈ ಗ್ರಹಗಳ ಅನುಕೂಲ, ರಾಹು ಆಗಿರಲಿ ಗುರು ಆಗಿರಲಿ ಒಳ್ಳೆ ಲಾಭಸ್ಥಾನದಲ್ಲಿದ್ದಾರೆ. ಮತ್ತೆ ನಿಮಗೆ ಈ ಅವಮಾನ ಅನ್ನೋದು ಸನ್ಮಾನ ಅನ್ನೋದು ಯಾವ ಥರ ಇದೆ ಅಂದರೆ ಈ ವರ್ಷ 50-50%. ಅಂದರೆ 10 ಜನ ಹೊಗಳ್ತಾ ಇದ್ದಾರೆ ಅಂದರೆ 10 ಜನ ಬೈಕೊಳ್ಳೋರು ಇದ್ದೇ ಇರ್ತಾರೆ. ತಲೆನೇ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಏನಿದೆಯೋ, ನೀವು ಯಾವ ಥರ ನೀವು ಅಭಿವೃದ್ಧಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ, ವೃದ್ಧಿಯಲ್ಲಿ ಬರ್ಬೇಕು ಅನ್ಕೊಂಡಿದ್ದೀರೋ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಿ. ಆಡ್ಕೊಳ್ಳೋರು ಇದ್ದೇ ಇರ್ತಾರೆ. ಯಾಕಂದರೆ 10 ಜನ ಹೊಗಳಿದ್ದಾರೆ ಅಂದರೆ 10 ಜನ ಬೈಯೋರು ಇರ್ತಾರೆ. ಅದನ್ನೆಲ್ಲ ತಲೆಗೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನೊಂದು, ನಿಮ್ಮ ಬಂಧು ಮಿತ್ರಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. ಸಣ್ಣ ಪುಟ್ಟ ತಕರಾರುಗಳು ಮತ್ತು ವಿವಾದಗಳು ನಡೆಯುವ ಸಂಭವವಿದೆ. ಅದಕ್ಕೋಸ್ಕರ ಸ್ವಲ್ಪ ಅವ್ರ ಹತ್ರ ನೀವು ಸಂಪರ್ಕ ಮತ್ತು ಮಾತು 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 ಬೆಳೆಸ್ಕೊಂಡು ಸಮಸ್ಯೆನ ದೊಡ್ಡದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ವಿದ್ಯಾರ್ಥಿಗಳಿಗೆ ಯಾವ ಥರ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಈ ಏಪ್ರಿಲ್ ಮತ್ತು ಈ ಅಕಾಡೆಮಿಕ್ ಇಯರ್ ಏನಿದೆಯೋ, ಈ 2004 ಅಕಾಡೆಮಿಕ್ ಇಯರ್ ಎಂಡ್ ಆಗುತ್ತಲ್ವ ಏಪ್ರಿಲ್ ಮೇ ಅಲ್ಲಿ. 2024 ಅಕಾಡೆಮಿಕ್ ಇಯರ್ ಯಾವಾಗ ಎಂಡ್ ಆಗುತ್ತೆ? ಮೇ ಇಲ್ಲ ಏಪ್ರಿಲ್ ಮೇಗೆ ಎಂಡ್ ಆಗುತ್ತೆ. ಅಷ್ಟುವರೆಗೂ ಮಾತ್ರ ಕಷ್ಟಪಟ್ರಪ್ಪ ನೀವು, ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ನಿಮ್ಮ ಮನಸ್ಸು ಅವಾಗ ಡೈವರ್ಟ್ ಆಗ್ತಾ ಇರುತ್ತೆ, ಬೇರೆ ಕಡೆ ಡೈವರ್ಟ್ ಆಗ್ತಾ ಇರುತ್ತೆ. ನಿಮಗೆ ನೋಡಿ, ಜೂನ್ ಆದಮೇಲೆ ನಿಮಗೆ ವಿಶೇಷವಾದ ಯೋಗ ವಿದ್ಯಾರ್ಥಿಗಳೇ ನೆನ್ಪಿಟ್ಕೊಳ್ಳಿ. ಯಾಕಂದರೆ ಈ ಪರ್ಟಿಕ್ಯುಲರ್ ಪೀರಿಯಡ್ ಏನಿದೆಯೋ ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಒಳ್ಳೆ ರ್ಯಾಂಕ್, ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೀರ ಅಂದರೆ ಜೂನ್ ಆದಮೇಲೆ ನಿಮ್ಮನ್ನು ಹಿಡಿಯೋರೇ ಇರಲ್ಲ ಖಂಡಿತವಾಗಿ. ಯಾಕಂದರೆ ಆಗ ನಿಮಗೆ ಒಳ್ಳೆ ಯೂನಿವರ್ಸಿಟಿಲಿ ಸೀಟ್ ಸಿಗ್ಬೋದು, ಇಲ್ಲ ಮೆಡಿಕಲಲ್ಲಿ ಸೀಟ್ ಸಿಗ್ಬೋದು. ಈ ಜೂನ್ವರೆಗೂ ಸ್ವಲ್ಪ ಪ್ರೆಸೆಂಟ್ ಅಕಾಡೆಮಿಕ್ ಇಯರಲ್ಲಿ ಮಾತ್ರ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಓದಿ. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾಗಿರುವಂತಹ ವಿಷಯ, ಒಂದು ಸ್ತ್ರೀ ಮುಖಾಂತರ ಸ್ವಲ್ಪ ಧನ ನಷ್ಟ, ಮಾನ ನಷ್ಟ, ಧನ ವ್ಯಯ ಆಗುವ ಸೂಚನೆಗಳು ಇದೆ. ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ಒಬ್ಬ ಸ್ತ್ರೀ ಮುಖಾಂತರ, ಅದು ಯಾರು ಅನ್ನೋದು ಅದು ನಿಮಗೆ ಬಿಟ್ಟಿದ್ದು. ಸ್ವಲ್ಪ ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಾಗ ಸ್ವಲ್ಪ ಕೂಲಂಕಷವಾಗಿ ಚರ್ಚಿಸಿ, ಮರ್ಯಾದೆಯಿಂದ ಅವರೊಂದಿಗೆ ವರ್ತಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಕೋಪವನ್ನು ಕಮ್ಮಿ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ನಿಮ್ಮ ನಾಲ್ಗೆ ಮೇಲೆ ನಿಯಂತ್ರಣ ಇರಲಿ. ಒಂದ್ಸರಿ ನೆನ್ಪಿಟ್ಕೊಳ್ಳಿ, ಯಾರಾದರೂ ಹತ್ರ ನೀವು ಮಾತಾಡುವಾಗ, ಇಲ್ಲ ಅವ್ರ ಹತ್ರ ಚರ್ಚೆ ಮಾಡುವಾಗ, ಇಲ್ಲ ಫೋನಲ್ಲಿ ಮಾತಾಡುವಾಗ ಸ್ವಲ್ಪ ಹುಷಾರಾಗಿ ಮಾತಾಡಿ. ಯಾಕಂದರೆ ಫೋನ್ ರೆಕಾರ್ಡಿಂಗ್ ಮಾಡ್ಬೋದು, ಕಾಲ್ ರೆಕಾರ್ಡಿಂಗ್ ಮಾಡ್ಬೋದು, ಏನಾದರೂ ನಡಿಬೋದು. ಆ ಥರ ನಿಮಗೆ ಮಾನನಷ್ಟ ಆಗುವ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿರಿ. ಇನ್ನು ಪರಿಹಾರಗಳು ಏನು ಮಾಡ್ಕೋಬೇಕು ಅಂದರೆ ನೋಡಿ, ಆಂಜನೇಯ ಸ್ವಾಮಿಗೆ ನೀವು ಇನ್ನೂ ಉತ್ತಮ ಫಲಿತಗಳು ಬರಬೇಕು ಅಂದರೆ ಹನುಮಾನ್ ಆಂಜನೇಯ ಸ್ವಾಮಿಗೆ ಮಂಗಳವಾರ ದಿನ ಇಲ್ಲ ಶನಿವಾರದ ದಿನ ಒಂದು ಎಲೆ ಮಾಲೆ ಇಲ್ಲಾಂದರೆ ಎಲೆ ಪೂಜೆ ಅನ್ನೋದು ಮಾಡಿಸುವುದು ತುಂಬ ಉತ್ತಮ ಫಲಿತವನ್ನು ಕೊಡ್ತಾ ಇದೆ. ಅದೇ ರೀತಿ ಪ್ರದೋಷ ಕಾಲದಲ್ಲಿ ಅಂದರೆ ಸಾಯಂಕಾಲ ಸಮಯದಲ್ಲಿ ನೀವು ಓಂ ನಮಃ ಶಿವಾಯ ಅನ್ನುವ ಮಂತ್ರವನ್ನು ಆದಷ್ಟು ಬಾರಿ ನಿಮ್ಮ ಬಾಯಿಂದ ಜಪಿಸಿ. ಮತ್ತು ಯಾರಾದರೂ ಮದುವೆ ಆಗ್ತಾ ಇರೋರು, ನಾನು ಇದಕ್ಕೆ ಮುಂಚೆ ಹೇಳಿದಂಗೆ ಏನಾದರೂ ಸ್ವಲ್ಪ ತೊಂದರೆಗಳು ಇಲ್ಲ ಅವಾಂತರಗಳು, ಪೋಸ್ಟ್ಪೋನ್ ಆ ಥರ ಏನಾದರೂ ಸಮಸ್ಯೆಗಳು ಉಂಟಾದರೆ ನಾನು ಹೇಳ್ತಾ ಇದ್ದೀನಲ್ವ, ಇದೊಂದು ಮಾಡಿಸಿ, ಕಲ್ಯಾಣ ಮಾಡಿಸಿ. ಯಾರಿಗೆ ಮಾಡಿಸ್ಬೇಕು ಕಲ್ಯಾಣ? ಈ ಶ್ರೀರಾಮನವಮಿ ದಿನ ಸೀತಾರಾಮರಿಗೆ ಕಲ್ಯಾಣ ಮಾಡಿಸ್ಬೋದು, ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿಯವರಿಗೆ ಮಾಡಿಸ್ಬೋದು, ನಿಮ್ಮ ಮನೆಯಲ್ಲೇ ಮಾಡಿಸ್ಬೋದಿಲ್ಲ ದೇವಸ್ಥಾನದಲ್ಲಿ ಹೋಗಿ ಮಾಡಿಸ್ಬೋದು. ಇನ್ನೂ ಒಳ್ಳೆ ಫಲಿತಗಳು ಬರಬೇಕು ಅಂದರೆ, ಸಂತಾನ ಪರವಾಗಿ ವಿವಾಹ ಪರವಾಗಿ ಒಳ್ಳೆ ಫಲಿತಗಳು ಬರಬೇಕು ಅಂದರೆ ಶ್ರೀವಲ್ಲಿ ದೇವಸೇನಾ ಸಮೇತರಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ಕಲ್ಯಾಣ ಮಾಡಿಸುವುದರಿಂದ ಉತ್ತಮ ಫಲಿತಗಳು ನೀವು ಈ ವರ್ಷದಲ್ಲಿ ನೀವು ಪಡೆಯಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಒಟ್ಟಾಗಿ ನೋಡಿದರೆ ಕನ್ಯಾ ರಾಶಿಯವರೆಗೆ ಈ 2025ನೇ ವರ್ಷ ಒಂದು ಅದ್ಭುತ ಯೋಗನೇ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮುಖಾಂತರ, ಮತ್ತೊಂದು ಆಸಕ್ತಿಕರ ವಿಷಯದ ಮುಖಾಂತರ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಮತ್ತೆ ಬರ್ತೀನಿ. ಅಷ್ಟುವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.